ನಮಸ್ಕಾರ ಎಲ್ಲರಿಗೂ, Sai's kitchen ಗೆ ಸ್ವಾಗತ. ಇವತ್ತು ರವೆ ದೋಸೆ ಮಾಡುವುದು ಹೇಗೆ ಅಂತ ನೋಡೋಣ. ಗರಿಗರಿಯಾದ ರವೆ ದೋಸೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಪಾವಿನಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟಿನ ರವೆನೂ ಕೆಲವೊಬ್ಬರು ಬಳಸ್ತಾರೆ, ಅದು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. 3 ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. 2 ಸ್ಪೂನ್ನಷ್ಟು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 6 ಮೆಣಸಿನಕಾಯಿನ ಹೆಚ್ಚಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಗಂಟಿಲ್ಲದ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಮಿಕ್ಸ್ ಚೆನ್ನಾಗಿ ಮಾಡಿಕೊಂಡಾದ ನಂತರ ಇದು ಒಂದು ಸ್ವಲ್ಪ ತೆಳುವಾಗಿ ಇರಬೇಕು. ಈ ಹಿಟ್ಟು ದೋಸೆ ಹಿಟ್ಟಿನ ಮಾಮೂಲಿ ದೋಸೆ ಹಿಟ್ಟಿನಗಿಂತನೂ ಇದು ಸ್ವಲ್ಪ ನೀರಾಗಿರಬೇಕು. ಕೆಲವೊಬ್ಬರು ಇದಕ್ಕೇನೆ ಮಜ್ಜಿಗೆ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾರೆ, ಅದು ಕೂಡ ರುಚಿಯಾಗಿರುತ್ತೆ. ಇಲ್ಲಿ ನಾನು ಮೊಸರು ಅಥವಾ ಮಜ್ಜಿಗೆನ ನಾನು ಇಲ್ಲಿ ಏನು ಬಳಸ್ತಾ ಇಲ್ಲ. ಈಗ ನೋಡಿ, ಗಂಟಿಲ್ಲದ ಥರ ನಾನು ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ನೆನೆತಾ ನೆನೆತಾ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಸ್ವಲ್ಪ ನೀರನ್ನ ನೀವು ಹಾಕ್ಕೋಬೋದು ಆ ಸಮಯದಲ್ಲಿ. ಅದು ತುಂಬ ನೀರು ಹಾಕಿದರೆ ಅದರ ರುಚಿ ಕೆಟ್ಟು ಹೋಗ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಿದ್ದೀನಿ. ನಾನು ಇಲ್ಲಿ 1 ಸ್ಪೂನಷ್ಟು ಹಾಕಿದ್ದೀನಿ. ಈಗ ಒಂದು ಲೋಟ ಚಿರೋಟಿ ರವೆಗೆ 1 ಸ್ಪೂನ್ನಷ್ಟು ಹಾಕಿದ್ದೀನಿ, ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅರ್ಧ ಸ್ಪೂನ್ನಷ್ಟು ಸಕ್ಕರೆ ಹಾಕಿದ್ದೀನಿ, ಸಕ್ಕರೆ ಆಪ್ಷನಲ್ಲು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು 5 ನಿಮಿಷ ಇದನ್ನು ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಇದೇನು ಫರ್ಮೆಂಟ್ ಆಗಬೇಕು ಅನ್ನೋದೇನೂ ಇಲ್ಲ. ಈಗ ತವಾ ಬಿಸಿಯಾಗಿದೆ. ಇದಕ್ಕೆ 1 ಸ್ಪೂನು ಎಣ್ಣೆ ಹಾಕ್ಬಿಟ್ಟು ನಾನು ಇದನ್ನು ಸವರ್ಕೊಳ್ತಾ ಇದ್ದೀನಿ. ತವಾ ಚೆನ್ನಾಗಿ ಕಾದಿರಬೇಕು, ಅಂದ್ರೇ ಇದು ಚೆನ್ನಾಗಿ ದೋಸೆ ಬರುತ್ತೆ. ಈಗ ದೊಡ್ಡ ಊರಿನಲ್ಲಿ ನಾನು ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನ ಒಂದು ಕಡೆಯಿಂದ ಹಾಕ್ಕೊಂಬರಬೇಕು. ನಾವು ಹಿಟ್ಟನ್ನು ಸರಿಯಾಗಿ ಹದವಾಗಿ ಕಲಸಲಿಲ್ಲ ಇದು ರವೆ ದೋಸೆ ಅಂತಂದರೆ ಅದು ತವಾದಿಂದ ಏಳೋದೇ ಇಲ್ಲ. ಅದಕ್ಕೆ ಕರೆಕ್ಟ್ ರೇಷಿಯೋದಲ್ಲಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಇದಕ್ಕೆ 1 ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ, ಅಥವಾ ತುಪ್ಪನೂ ಕೂಡ ಹಾಕ್ಕೊಂಡು ನಾವು ದೋಸೆನ ಬೇಯಿಸ್ಕೋಬೋದು. ಈ ಸುತ್ತಲೂ ನಿಧಾನವಾಗಿ ಬಿಡಿಸ್ಕೋಬೇಕು. ಆದರೆ ದೋಸೆ ಹಾಕಿ ಆದ ನಂತರ, ದೋಸೆ ಹಿಟ್ಟು ಹಾಕಿ ಆದ ನಂತರ ನಾವು ಇದನ್ನು ಮೀಡಿಯಮ್ ಊರಿನಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಇದು ಮಾಮೂಲಿ ದೋಸೆಗಿಂತನೂ ಇದು ಒಂದು ಸ್ವಲ್ಪ ನಿಧಾನವಾಗಿ ಬೇಯುತ್ತೆ. ಸೊ ಮೀಡಿಯಮ್ ಊರಿನಲ್ಲೇ ಬೇಯಿಸ್ಕೋಬೇಕು, ಇಲ್ಲ ಅಂತ ಅಂದರೆ ಇದು ಸೀದು ಹೋಗ್ಬಿಡುತ್ತೆ ಬೇಗ.
ಇದನ್ನು ತಿರುವು ಹಾಕಿ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಆದಷ್ಟು ನಾವು ತೆಳುವಾಗೇನೆ ನಾವು ಹಿಟ್ಟನ್ನು ಹಾಕಬೇಕಾಗುತ್ತೆ. ಆವಾಗ ಗರಿ ಗರಿಯಾಗಿ ದೋಸೆ ಬರುತ್ತೆ. ಈಗ ನೋಡಿ, ಗರಿ ಗರಿಯಾದ ರವೆ ದೋಸೆ ರೆಡಿಯಾಗಿದೆ. ಇನ್ನೊಂದು ಹಾಕಿ ತೋರಿಸ್ತೀನಿ ನಿಮಗೆ ಇದೇ ಥರನೇ. ಇದು ಕೂಡ ಅಷ್ಟೇ ಮೀಡಿಯಮ್ ಊರಿನಲ್ಲೇ ನಾವು ಬೇಯಿಸ್ಕೋಬೇಕಾಗತ್ತೆ. ನಾವು ದೋಸೆ ತಿರುವು ಹಾಕುವ ಮುಕ್ಚೆ ಕೈಯಿಂದನೂ ನಾವು ಇದನ್ನು ಸವರಿ ಮೆತ್ತಗೆ ನಾವು ಪ್ರೆಸ್ ಮಾಡ್ಕೊತ ಇಲ್ಲಿ ಇರುವಂತಹ ಹೋಲ್ಸ್ಗಳನ್ನೆಲ್ಲ ನಾವು ಕ್ಲೋಸ್ ಮಾಡ್ಕೋಬೋದು. ಈಗ ಹೋಟ್ಲ್ನಲ್ಲೆಲ್ಲ ತೋರಿಸುವಂಥ ರೀತಿ ಆ ಥರ ಪ್ರೆಸ್ ಮಾಡಿ ಮಾಡಿ ಎಕ್ಸ್ಟ್ರಾ ಹಿಟ್ಟಿದ್ದನ್ನೆಲ್ಲ ಮುಕ್ಚೆ ಕೈಯಿಂದ ತೆಕ್ಕೊಂಡು ಮತ್ತು ಅದಕ್ಕೇನೆ ಸವರಬೇಕು. ಇದು ಕೂಡ ಅಷ್ಟೇ ಗರಿ ಗರಿಯಾಗಿ ಬರುತ್ತೆ. ಕೆಂಪಾಗೋ ತನಕನೂ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈ ದೋಸೆನ ಈರುಳ್ಳಿ ಚಟ್ನಿ ಜೊತೆಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇದು ಸಾಗು ಜೊತೆಗೂ ಚೆನ್ನಾಗಿರುತ್ತೆ, ಅಥವಾ ಕಾಯಿ ಚಟ್ನಿ ಜೊತೆಗೂ ನಾವು ಇದನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ ಆಗಿದೆ, ಗರಿ ಗರಿಯಾದ ರವೆ ದೋಸೆ ರೆಡಿಯಾಗಿದೆ. ಧನ್ಯವಾದಗಳು.